Kerala ದ Wayanadu ದುರಂತದಲ್ಲಿ ಮಡಿದವರ ಸಂಖ್ಯೆ ಕ್ಷಣ ಕ್ಷಣಕ್ಕೂ ಹೆಚ್ಚಳವಾಗ್ತಾ ಇದೆ. ತೆರವು ಕಾರ್ಯಾಚರಣೆ ನಿರಂತರವಾಗಿ ನಡೀತಾ ಇದೆ. ಈ ನಡುವೆ ಸಾಲು ಸಾಲು ಹೆಣದ ರಾಶಿಗಳು ಸಿಗ್ತಾ ಹೋಗ್ತಿವೆ. ವಯನಾಡಿನಲ್ಲಿ ಈವರೆಗೆ ಎರಡು ನೂರ ಎಪ್ಪತ್ತಾರು ಮಂದಿ ಈ ದುರಂತದಲ್ಲಿ ಅಂತ್ಯವನ್ನ ಕಂಡಿದ್ದಾರೆ. ಮರಣ ಮೃದಂಗ ಹೆಚ್ಚಳವಾಗ್ತಾ ಸಾಗ್ತಿದೆ. ಐನೂರಕ್ಕೂ ಹೆಚ್ಚು ಮನೆಗಳು ಸಂಪೂರ್ಣವಾಗಿ ನಾಶ ಆಗಿದ್ದಾವೆ. ದುರಂತ ಎಷ್ಟು ಭೀಕರವಾಗಿತ್ತು ಅಂದ್ರೆ ಐನೂರಕ್ಕೂ ಹೆಚ್ಚು ಮನೆಗಳು ಸಂಪೂರ್ಣವಾಗಿ ನಾಶವಾಗಿ ಹೋಗಿದ್ದಾವೆ. ಇಲ್ಲಿ ಐದು ಗ್ರಾಮಗಳಿದ್ವು ಗ್ರಾಮಗಳಿದ್ವು ಐನೂರಕ್ಕೂ ಹೆಚ್ಚು ಮನೆಗಳು ಇದ್ವು ಅನ್ನುವಂಥದ್ದು ಯಾವುದು ಕೂಡ ಕಂಡುಬರೋದಿಲ್ಲ. ಅಂತಹ ಒಂದು ಪರಿಸ್ಥಿತಿ ಕಾಣೋದಕ್ಕೆ ಸಿಗ್ತಾ ಇದೆ. ವಿನಾಶವನ್ನ ನೋಡಿದ್ರೆ ಎಂಥವರ ಎದೆಯೂ ನಡುಗುವಂತಹ ದೃಶ್ಯಗಳು ಕಾಣಲಿಕ್ಕೆ ಸಿಗ್ತಾ ಇದೆ. ಇನ್ನು ಆ ಮಲಗಿದ್ದವರು ಮಲಗಿದ್ದಲ್ಲೇ ಸಾವನ್ನಪ್ಪಿದ್ದಾರೆ, ಕುಳಿತವರು ಕುಳಿತಲ್ಲೇ ಸಾವನ್ನಪ್ಪಿದ್ದಾರೆ. ಯಾವ ಭಂಗಿಗಳಲ್ಲಿ ಇದ್ರೂ ಅದೇ ಭಂಗಿಗಳಲ್ಲಿ ಅವರ ಮೃತದೇಹಗಳು ಪತ್ತೆಯಾಗ್ತಾ ಇದೆ. ಐದು ಕುಟುಂಬಕ್ಕೂ ಹೆಚ್ಚು ಕುಟುಂಬಗಳು ಸಂಪೂರ್ಣವಾಗಿ ಸಾವನ್ನಪ್ಪಿದಾವೆ ಅನ್ನುವಂತಹ ಮಾಹಿತಿಗಳು ಕೂಡ ಲಭ್ಯವಾಗಿದೆ. ಇನ್ನು ಸಾವಿನ ಸಂಖ್ಯೆ ಕ್ಷಣ ಕ್ಷಣಕ್ಕೂ ಹೆಚ್ಚಳವಾಗ್ತಾ ಇದೆ. ಎನ್ ಡಿ ಆರ್ ಎಫ್ ತಂಡ, ಎಸ್ ಡಿ ಆರ್ ಎಫ್ ತಂಡ, ಸೇನೆಗಳು ನಿರಂತರವಾಗಿ ಕಾರ್ಯಾಚರಣೆಯನ್ನು ನಡೆಸ್ತಾ ಇವೆ. ಒಂದೆಡೆ ನಿರಂತರ ಮಳೆಯ ನಡುವೆ ಹರಿತಾ ಇರುವಂತಹ ನೀರು, ಈ ನೀರಿನ ನಡುವೆ ರಕ್ಷಣಾ ಕಾರ್ಯಾಚರಣೆ ಮುಂದುವರಿಸಲಾಗ್ತಾ ಇದೆ. ಈವರೆಗೆ ಸರಿಸುಮಾರು ನಾಲ್ಕೂವರೆ ಐದು ಸಾವಿರಕ್ಕೂ ಹೆಚ್ಚು ಜನರನ್ನ ರಕ್ಷಣೆ ಮಾಡಲಾಗಿದೆ. ಸುರಕ್ಷಿತ ಸ್ಥಳಗಳಿಗೆ ಅವರನ್ನ ರವಾನೆ ಮಾಡಲಾಗಿದೆ. ಇನ್ನು ಮತ್ತೊಂದೆಡೆಯಲ್ಲಿ ಹೆಣಗಳ ರಾಶಿಗಳು ಕೂಡ ಸಿಗ್ತಾ ಇದೆ. ಅನೇಕರ ಹೆಣಗಳು ಪತ್ತೆಯಾಗ್ತಾ ಇದೆ. ಹೆಣಗಳನ್ನು ಕೂಡ ಸಾಮೂಹಿಕವಾಗಿ ಅಂತ್ಯಕ್ರಿಯೆ ಮಾಡುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಈ ನಡುವೆ ತಮ್ಮವರನ್ನ ಹುಡುಕಾಡೋದಕ್ಕೆ ಅಂತ, ತಮ್ಮವರ ಮೃತದೇಹಗಳನ್ನ ಹುಡುಕಾಡೋದಕ್ಕೆ ಅನೇಕರು ಹರಸಾಹಸ ಪಡ್ತಾ ಇದ್ದಾರೆ. ತಮ್ಮರ ತಮ್ಮವರ ಮೃತದೇಹಗಳನ್ನ ಪತ್ತೆ ಹಚ್ಚೋದಕ್ಕೂ ಕೂಡ ಹರಸಾಹಸ ಪಡ್ತಾ ಇದ್ದಾರೆ. ಕಣ್ಣೀರ ಕೋಡಿ ಹರಿತಾ ಇದೆ. ಈ ನಡುವೆ ಅನೇಕ ಕುಟುಂಬಗಳೇ ಸಂಪೂರ್ಣವಾಗಿ ಸರ್ವನಾಶ ಆಗಿದ್ದಾವೆ. ಸಂಪೂರ್ಣ ಮನೆ ಸರ್ವನಾಶ ಆಗಿದೆ. ಕುಟುಂಬಕ್ಕೆ ಕುಟುಂಬವೇ ಆ ಸತ್ ಹೋಗಿದೆ. ಈ ನಡುವೆ ಅವರ ಅಂತ್ಯ ಸಂಸ್ಕಾರ ಮಾಡೋದಕ್ಕೂ ಕೂಡ ಯಾರೊಬ್ಬರು ಉಳಿದಿಲ್ಲ ಅನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಈ ನಡುವೆ ಸಾಮೂಹಿಕವಾಗಿ ಅಂತ್ಯಕ್ರಿಯೆ ಮಾಡುವಂತಹ ಕೆಲಸವನ್ನ S D R F, N D R F ತಂಡದ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ. ಇನ್ನು ಅದೇ ರೀತಿಯಾಗಿ ರಕ್ಷಣಾ ಕಾರ್ಯ ಭರದಿಂದ ಸಾಗ್ತಾ ಇದೆ. ಈ ನಡುವೆ ನಿರಂತರವಾಗಿ ಆಗ್ತಿರುವಂತಹ ಮಳೆ, ಅದರ ನಡುವೆ ಹರಿದು ಬರ್ತಾ ಇರುವಂತಹ ನೀರು ಸಾಕಷ್ಟು ಸಮಸ್ಯೆಗಳನ್ನು ಉಂಟು ಮಾಡ್ತಾ ಇದೆ.
ಓ ವಾವೆ. ಹ್ಮ್ video video. ಓ ವಾವೆ. ಹ್ಮ್ video video.